Hello friends, welcome to KANAMADI I A S and K A S YouTube channel. ನೋಡಿ, ನಿನ್ನೆ ಪ್ರಜಾವಾಣಿ ಪೇಪರಲ್ಲಿ ಜಗತ್ತಿನ ನಾಲ್ಕನೇ ಆರ್ಥಿಕತೆಯತ್ತ ಭಾರತ ಅನ್ನುವಂಥ ಒಂದು ಆರ್ಟಿಕಲ್ ಬಂದಿತ್ತು. ಇದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಭಾರತ ಯಾಕೆ ನಾಲ್ಕನೇ ಆರ್ಥಿಕತೆ ಆಗಿದೆ ಅನ್ನುವಂಥದ್ರ ಬಗ್ಗೆ ಕುರಿತು ಒಂದು ವಿಡಿಯೋನ ಆಲ್ರೆಡಿ ಮಾಡಿದ್ದೀನಿ. ಅಲ್ಲಿ ಪಾಸಿಟಿವ್ ವಿಷಯಗಳನ್ನ ಹೇಳಿದ್ದೀನಿ, ಯಾಕೆ ಭಾರತ ನಾಲ್ಕನೇ ಆರ್ಥಿಕತೆ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಈ ಆರ್ಟಿಕಲಲ್ಲಿ ಇನ್ನೊಂದು ಪರ್ಸ್ಪೆಕ್ಟಿವಿಂದ ಈ ಒಂದು ವಿಷಯವನ್ನು ಅನಲೈಸ್ ಮಾಡಲಾಗಿದೆ. ಇವುಗಳನ್ನು ಕೂಡ ನಾನು ನಿಮಗೆ ಹೇಳಬೇಕಾಗಿದೆ, because reality is very very important than just data. Okay, so Bharat ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಆಗಿದೆ ಅಂತ ಹೇಳ್ಬಿಟ್ಟು ನೀತಿ ಆಯೋಗದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ C E O B V R Subrahmanyam, ಇದು ಕೂಡ ಇಂಪಾರ್ಟೆಂಟ್ ನಿಮ್ಮ ಅಪ್ಕಮಿಂಗ್ ಎಕ್ಸಾಮಲ್ಲಿ ಇವರು ಪ್ರಕಟಿಸಿದ್ದಾರೆ. ನಾನು ಇದನ್ನು ಆಲ್ರೆಡಿ ಹಿಂದಿನ ವಿಡಿಯೋದೊಳಗೆ ಹೇಳಿದ್ದೆ ಫ್ರೆಂಡ್ಸ್. ನಮ್ಮದೀಗ ನಾಲ್ಕು ಲಕ್ಷ ಕೋಟಿ ಡಾಲರ್ ಗಾತ್ರದ ಒಂದು ಆರ್ಥಿಕತೆಯಾಗಿ ಹೊರಹೊಮ್ಮಿದೆ. You can see the data here. ನಾಲ್ಕು ಲಕ್ಷ ಕೋಟಿ ಗಾತ್ರದ ಆರ್ಥಿಕತೆ ಆಗಿದೆ. ಸೊ ಇದು ಡೆಫಿನೆಟ್ಲಿ I M F ದತ್ತಾಂಶದ ಪ್ರಕಾರ ಭಾರತ ಇವತ್ತು ಜಪಾನ್ ನನ್ನ ಹಿಂದಿಕ್ಕಿ ಮುಂದೆ ಹೋಗಿದೆ ಅಂತ ನಾನೆಲ್ಲ ಹೇಳಿದೆ ಫ್ರೆಂಡ್ಸ್. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವಾಗ ಮೋದಿಜಿಯವರು ಫಸ್ಟ್ ಟೈಮ್ ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಆವಾಗ ಭಾರತ ಹನ್ನೊಂದನೇ ಸ್ಥಾನದೊಳಗಿತ್ತು. ಈಗ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತೆಂಟು ಅಂದರೆ ಮೂರನೇ ಸ್ಥಾನಕ್ಕೆ ಹೋಗುತ್ತೆ. That's how India is progressing in terms of you know G D P growth ಅಲ್ಲಿ ಅನ್ನೋದನ್ನು ನಾವು ನೋಡಿದ್ವಿ. ವಾಸ್ತವದಲ್ಲಿ ಭಾರತ ಇನ್ನೂ ನಾಲ್ಕನೇ ಸ್ಥಾನಕ್ಕೆ ಏರಿಲ್ಲ. ಓಕೆ, ವಿರೋಧಿಸ್ ಯಾರು ಇದಕ್ಕೆ ಅಪೋಸಿಟ್ ಪಾಯಿಂಟ್ಸ್ನ ಹೇಳ್ತಾರೆ ನೋಡಿ. ಅವ್ರೇನು ಹೇಳ್ತಾರೆ ಅಂದರೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F ಈ ವರ್ಷದ ಏಪ್ರಿಲ್ ಇಪ್ಪತ್ತೆರಡರಂದು ಜಾಗತಿಕ ಆರ್ಥಿಕ ಮುನ್ನೋಟ ವರದಿ ಏನು ಬಿಡುತ್ತೆ, okay, World Economic Perspective Report twenty twenty five ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ಜಗತ್ತಿನ ಆರ್ಥಿಕತೆಗಳ ಪಟ್ಟಿಯಲ್ಲಿ ಸದ್ಯ ಐದನೇ ಸ್ಥಾನದಲ್ಲಿ ಭಾರತ ಇದೆ ಅಂತ ಕೂಡ ಅದು ಹೇಳಿತು. ಈ ಹಣಕಾಸು ವರ್ಷದ ಅಂತ್ಯಕ್ಕೆ ಭಾರತದ ಗಾತ್ರ ಜಿ ಡಿ ಪಿ ಗಾತ್ರ ಜಪಾನ್ಗಿಂತ ದೊಡ್ಡಲಾಗಲಿದೆ, ಆಗ ನಾಲ್ಕನೇ ಸ್ಥಾನಕ್ಕೆ ಏರಲಿದೆ ಅಂತ ಹೇಳಿತ್ತು. ಓಕೆ, ಆಯಿತಾ. ನೋಡಿ, I M F ಅಂದಾಜಿಸುವ ಪ್ರಕಾರ, ಇದು I M F ಅಂದಾಜಿಸುವ ಪ್ರಕಾರನ ವೆರಿ ವೆರಿ ಇಂಪಾರ್ಟೆಂಟ್. ಮುಂದೆ ನಿಮಗೆ ಎರಡು ನಿಮಿಷದೊಳಗೆ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಂತ್ಯದ ಹೊತ್ತಿಗೆ ಮೂರು ಮೂರು ನೂರ ಐವತ್ತೇಳು ಪಾಯಿಂಟ್ ನಲವತ್ತೊಂಬತ್ತು ಲಕ್ಷ ಕೋಟಿ ಅಂದರೆ four point one eight seven lakh ಕೋಟಿ ಡಾಲರ್ ನಮ್ಮ ಆರ್ಥಿಕತೆ ಆಗಲಿದೆ. ಇದೇ ಸಮಯಕ್ಕೆ ಜಪಾನ್ ಜಿ ಡಿ ಪಿ ಗ್ರಾತ ಗಾತ್ರ ಮೂರ್ನೂರ ಐವತ್ತೇಳು ಪಾಯಿಂಟ್ ಫೋರ್ ಜೀರೋ ಲಕ್ಷ ಕೋಟಿ ಇರಲಿದೆ. ಅಂದರೆ ಅದಕ್ಕಿಂತನೂ ನಮ್ಗೆ ಜಾಸ್ತಿ ಆಗಲಿದೆ. ತೀರಾ ಅಲ್ಪ ಅಂತರದಿಂದ ಭಾರತ ಮೇಲೇರಿದೆ, just cross the economy. Anyway, let's hope ಇನ್ನೂ ಹಿಂಗೆ ಮುಂದುವರಿತದೆ ಅಂತ. ಸೊ ಭಾರತದ ಈ ಸಾಧನೆಯನ್ನು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ಮಾಡಲಿದೆ ಅಂತ ಕೂಡ ಅದು ಹೇಳಿದೆ ಫ್ರೆಂಡ್ಸ್. ನೆಕ್ಸ್ಟ್, ಭಾರತವು ಜಾಗತಿಕ ಆರ್ಥಿಕತೆ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಏರಲಿರುವ ಬಗ್ಗೆ ಅಮಿತಾಬ್ ಬಚ್ಚನ್, ಆನಂದ್ ಮಹೇಂದ್ರ, ಹರ್ಷ ಗೋಯಂಕ, ಓಕೆ ಆ್ಯಂಡ್ ಕುನಾಲ್ ಬೆಹಲ್ ಸೇರಿದಂತೆ ದೇಶಾದ್ಯಂತ ಹಲವರು ಮಾತಾಡಿದ್ದಾರೆ. ನವಭಾರತದ ಉದಯಕ್ಕೆ ಇದೊಂದು ಹೆಜ್ಜೆ ಅಂತ ಕೂಡ ಹೇಳಿದ್ದಾರೆ. ಇವನ್ ಆಂಧ್ರ ಪ್ರದೇಶ ಮುಖ್ಯಮಂತ್ರಿ ಹೇಳಿದ್ದಾರೆ. ಆದರೆ ಆದರೆ ಇಲ್ಲಿ ಕೆಲವೊಂದು ಪ್ರಶ್ನೆಗಳಿದ್ದಾವೆ. ಈ ಪ್ರಶ್ನೆಗಳನ್ನು ನಿಮಗೆ ಹೇಳಲಿಕ್ಕೆ ಅಂತಾನೆ ಈ ವಿಡಿಯೋನ ಮಾಡಿದ್ದು ಫ್ರೆಂಡ್ಸ್. I M F ವರದಿ ಬಗ್ಗೆ ಹಲವರು ಆಕ್ಷೇಪಣೆಗಳನ್ನು ಎತ್ತಿದ್ದಾರೆ. ಓಕೆ, ಏನು ಆಕ್ಷೇಪಣೆಗಳಿದ್ದಾವೆ? ಭಾರತ ಸರ್ಕಾರ ನೀಡಿರುವ ದತ್ತಾಂಶದ ಆಧಾರದ ಮೇಲೆ I M F ಆರ್ಥಿಕತೆಯನ್ನು ಅಂದಾಜು ಮಾಡಿದೆ ಹೊರತು ತಾನೇ ದತ್ತಾಂಶವನ್ನು ಸಂಗ್ರಹಿಸಿಲ್ಲ. ಅಂದರೆ ಇಲ್ಲಿ ಪ್ರಶ್ನೆ ಏನು ಅಂದರೆ ಇವ್ರದ್ದು, ಯಾವ ದೇಶ ಅವ್ರ ದೇಶದ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ, ನಮ್ಮ ದೇಶದವರು ಏನು ಡೇಟಾ ಕೊಟ್ಟಿದ್ದಾರೆ ಅದ್ರ ಮೇಲೆ ಅನಲೈಸ್ ಮಾಡಿದ್ದಾರೆ, ಕರೆಕ್ಟೇ ಕೊಟ್ಟಿದ್ದಾರೆ ಅನ್ನೋದು ಏನು ಗ್ಯಾರಂಟಿ ಅನ್ನುವಂಥ ಒಂದು ಪ್ರಶ್ನೆ. ಎಸ್, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಜೊತೆಗೆ ಟ್ರಂಪ್ ಅವರ ತೆರಿಗೆ ಸಂಬಂಧಿಸಿದ ನೀತಿಗಳಿಂದ ಜಗತ್ತಿನ ವ್ಯಾಪಾರ ವಲಯದಲ್ಲಿ ಭಾರೀ ಅಸ್ಥಿರತೆ ಉಂಟಾಗಿದ್ದು, ಓಕೆ, ಅದು ಮುಂದಿನ ದಿನಗಳಲ್ಲಿ ಯಾವ ದೇಶದ ಆರ್ಥಿಕತೆಯ ಮೇಲೆ ಎಂಥ ಪರಿಣಾಮ ಬೀರಲಿದೆ ಎಂ ಎನ್ನುವುದು ಕೂಡ ಅನಿಶ್ಚಿತವಾಗಿದೆ. ಸೊ ಈ ಒಂದು ಡೊನಾಲ್ಡ್ ಟ್ರಂಪ್ ಅವರು ಹಾಕುವಂತಹ ತೆರಿಗೆ ಮೇಲೂ ಕೂಡ ಸಿಕ್ಕಾಪಟ್ಟೆ ಡೌಟ್ಸ್ ಇದ್ದಾವೆ. ಯಾವ ದೇಶದ ಮೇಲೆ ಏನು ಪರಿಣಾಮ ಬೀರಲಿದೆ ಇನ್ನೂ ನಮಗೆ ಕ್ಲಿಯರ್ ಆಗಿ ಗೊತ್ತಿಲ್ಲ. ಓಕೆ ಸರ್, ಡೊನಾಲ್ಡ್ ಟ್ರಂಪ್ ಅವರು ಟ್ಯಾಕ್ಸ್ ಹಾಕೋದಕ್ಕೂ ನಮ್ಮ ಆರ್ಥಿಕತೆಗೂ ಏನು ಸಂಬಂಧ ಅಂದರೆ, ನಮ್ಮದು ಇಂಪೋರ್ಟ್ ಡಿಪೆಂಡೆಂಟ್ ಕಂಟ್ರಿ ಇದೆ, ಆಮದು ಮೇಲೆ ಡಿಪೆಂಡೆಂಟ್ ಆಗಿರುವಂಥ ಕಂಟ್ರಿ ಇದೆ. ನಾವು ಬೇರೆ ದೇಶದಿಂದ ತರಿಸ್ಕೊಂಡು ನಾವು ಉಪಯೋಗ ಮಾಡ್ತಿದ್ದೀವಿ. ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಿದ್ರೆ ಅದು ಬೇರೆ. So definitely India have to take care of this. Okay, ಇನ್ನೂ ಅನಿಶ್ಚಿತತೆ ಇದೆ. ಎರಡನೇದು, ಎರಡು ಸಾವಿರದ ಎಂಟರಲ್ಲಿ ಆರ್ಥಿಕ ಹಿಂಜರಿತ ಉಂಟಾದಾಗ I M F ಅಂದಾಜುಗಳು ಸುಳ್ಳಾಗಿದ್ದವು. ಓಕೆ, ದೇಶದ ಜಿ ಡಿ ಪಿ ಅಂದಾಜಿನ ಬಗ್ಗೆಯೂ ಕೂಡ ಕೆಲವು ತಕರಾರುಗಳು ಇವೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಭಾರತದ ನಾಲ್ಕನೇ ದೊಡ್ಡ ಆರ್ಥಿಕತೆ ಆಗಲಿದೆ ಎಂದು ಸಂಭ್ರಮಿಸಲಾಗುವುದು ಎನ್ನುವುದು ಕೆಲವೊಬ್ಬರ ವಾದ ಆಗಿದೆ. ಎಸ್, ಯಾವುದೇ ಸಂದರ್ಭದೊಳಗೂ ಕೂಡ ಆರ್ಥಿಕತೆ ಅಲ್ಲಿ ಬದಲಾವಣೆಗಳಾಗಬಹುದು.
ಇನ್ನೊಂದು ಮುಖ್ಯ ಪ್ರಶ್ನೆ, ಇನ್ನೊಂದು ಮುಖ್ಯ ಅಪೋಸಿಷನ್ ಆರ್ಗ್ಯುಮೆಂಟ್ ಏನು ಅಂದರೆ, ಭಾರತವು ಜಿ ಡಿ ಪಿ ಆಧಾರದಲ್ಲಿ ಆರ್ಥಿಕ ಪ್ರಗತಿಯನ್ನು ಸಾಧಿಸುತ್ತಿದೆ. ಅಂದರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅದರ ಆಧಾರದ ಮೇಲೆ ಒಂದು ಜಿ ಡಿ ಪಿ ಪ್ರಗತಿಯನ್ನು ಸಾಧಿಸ್ತಾ ಇದೆ. ಆದರೆ ಆದರೆ ವೆರಿ ಇಂಪಾರ್ಟೆಂಟಾ, ದೇಶದ ಸಂಪತ್ತು ಕೇವಲ ಶತಕೋಟಿಪತಿಗಳಲ್ಲಿ, ಮೀನ್ಸ್ ದೇಶದ ಒಟ್ಟು ಆಸ್ತಿ ಇರೋದು ಕೇವಲ ದೇಶದ ಹತ್ತು ಪರ್ಸೆಂಟ್ ಜನರ ಹತ್ರ, ಉಳ್ಕಿದವರೆಲ್ಲರೂ ಒಂದು ಲೋವರ್ ಮಿಡಲ್ ಕ್ಲಾಸ್ ಇಲ್ಲ ಅಪ್ಪರ್ ಮಿಡಲ್ ಕ್ಲಾಸ್ ಇಲ್ಲ ಮಿಡಲ್ ಕ್ಲಾಸ್. ಓಕೆ, ಸೊ ಅವ್ರ ಹತ್ರನೇ ಇದ್ದಾರೆ. ಆ್ಯಂಡ್ ದೇಶದ ಶತಕೋ ಶತಕೋಟಿಪತಿಗಳು Ambani, Adani, so many rich people like only ten percent. Okay, ಅದಕ್ಕೆ ಭಾರತವನ್ನು ಕುರಿತು Indians are sitting on golden bench with empty stomach. ಸಂಪತ್ತಿದೆ, ಆದರೆ ಶತಕೋಟಿ ಪತಿಗಳಲ್ಲಿ ಮಾತ್ರ ಇದೆ. ಸೊ ಸಾಮಾಜಿಕ ನ್ಯಾಯ ಅನ್ನೋದು ಅಥವಾ ಎಕನಾಮಿಕ್ ಪ್ರೋಗ್ರೆಸ್ಸಲ್ಲಿ ಇನ್ಕ್ಲೂಸಿವ್ ಗ್ರೋತ್, ಓಕೆ, ಎಲ್ಲರನ್ನೊಳಗೊಂಡ ಅಭಿವೃದ್ಧಿ ಆಗಿಲ್ಲ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಕೂಡ ಹೇಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಗೈಸ್, ಇದನ್ನು ಟ್ರೈ ಟು ಅಂಡರ್ಸ್ಟ್ಯಾಂಡ್. ಇದು ಎಲ್ಲ ಈ ಕೋಟಿ ಶತಕೋಟಿ ಪತಿಗಳ ಹತ್ರ ಕ್ರೋಢೀಕರಣವಾಗುತ್ತಿರುವುದು ಸರಾಸರಿ ಮಾಪನಗಳಿಗಿಂತ ದೇಶದ ಅಸಮಾನತೆ ಕಣ್ಣಿಗೆ ಕಾಣುತ್ತಿಲ್ಲ ಅಂತ ಕೂಡ ಹೇಳ್ತಾರೆ. ಎಸ್, ಅಸಮಾನತೆ ಸಿಕ್ಕಾಪಟ್ಟೆ ಇದೆ. ಇದನ್ನು ಕೆಲವೊಬ್ಬರು ಟೀಕಿಸ್ತಾರೆ. ದೇಶದ ಶ್ರೀಮಂತರ ಸಂಪತ್ತನ್ನು ಹೊರತುಪಡಿಸಿದರೆ ಭಾರತದ ಸ್ಥಾನ ತೀರಾ ಕಳಪೆಗೆ ಕೆಳಕ್ಕೆ ಕುಸಿಯುತ್ತದೆ. ತಲಾ ಆದಾಯ ಮತ್ತು ಬಡವರು ಹಾಗೂ ಶ್ರೀಮಂತರ ನಡುವಿನ ಅಂತರ ಅರಿಯದ ಆರ್ಥಿಕ ಪ್ರಗತಿ ಅರ್ಥಪೂರ್ಣವಾಗಿದೆ. ಓಕೆ, ಸೊ ಸಾರಿ, ಅಂತರ ಅರಿಯದ ಆರ್ಥಿಕ ಪ್ರಗತಿಯು ಅಪೂರ್ಣ ಆಗಿದೆ. ಡೆಫಿನೆಟ್ಲಿ ಫ್ರೆಂಡ್ಸ್. ಓಕೆ, ಬಡವರು ಮತ್ತು ಶ್ರೀಮಂತರ ನಡುವಿನ ಅಂತರ ಅರಿಯದೆ ನಾವೇನು ಪ್ರಗತಿಯನ್ನು ಹೇಳ್ತಿದ್ವಿ, ಇದು ಅಪೂರ್ಣವಾಗಿದೆ. Okay, G D P, yes, no doubt G D P ಒಳಗಂತೂ ನಮ್ಮದು ಪ್ರಗತಿಯನ್ನು ಸಾಧಿಸ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಎರಡು ಸಾವಿರದ ಮೂವತ್ತರ ಹೊತ್ತಿಗೂ ಕೂಡ ನಾವು ಸಿಕ್ಸ್ ಪಾಯಿಂಟ್ ಫೈವ್ವರೆಗೂ ಗ್ರೋ ಆಗ್ಬೋದು ಅಂತ ಅಂದಾಜಿಸಿದೆ. ಎನಿವೆ, ಯಾವುದೇ ಟೈಮ್ ಒಳಗೆ ಈ ಡೇಟಾ ಚೇಂಜ್ ಆಗ್ಬೋದು. ಓಕೆ, ಮೂವತ್ತು ವರ್ಷಗಳಲ್ಲಿ ಭಾರತವು ಜಿ ಡಿ ಪಿ ವಿಷಯದಲ್ಲಿ ಓಕೆ ಬೆಳವಣಿಗೆಯನ್ನು ಅದ್ಭುತ ಸಾಧನೆಯನ್ನು ಮಾಡಿದೆ, ಅದ್ಭುತವಾಗಿ ಪ್ರಗತಿಯನ್ನು ಸಾಧಿಸಿದೆ. ಎರಡು ಸಾವಿರದಲ್ಲಿ ಭಾರತವು ಜಗತ್ತಿನ ಮೊದಲ ಹತ್ತು ಆರ್ಥಿಕತೆಗಳ ಸನಿಹವೂ ಇರಲಿಲ್ಲ ಯಾವಾಗ ಎರಡು ಸಾವಿರನೇ ಇಸ್ವಿಯಲ್ಲಿ. ಬಟ್ ನಂತರದಲ್ಲಿ ಆರ್ಥಿಕತೆ ವೇಗವಾಗಿ ಬೆಳೆಯತೊಡಗಿತು. ಬ್ರೆಜಿಲ್, ಇಟಲಿ, ಕೆನಡಾ ದೇಶದಂಥವುಗಳನ್ನು ಹಿಂದಿಕ್ಕಿ ಎರಡು ಸಾವಿರದ ಹದಿನೇಳರಲ್ಲಿ ಏಳನೆಯ ಸ್ಥಾನಕ್ಕೂ ಕೂಡ ಏರಿತು. ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫ್ರಾನ್ಸ್ ಮತ್ತು ಬ್ರಿಟನನ್ನು ಹಿಂದಿಕ್ಕಿ ಐದನೇ ಸ್ಥಾನಕ್ಕೆ ಏರಿತು. I M F ಮುನ್ನೋಟದ ಪ್ರಕಾರ ಮುಂದಿನ ವರ್ಷ ನಾಲ್ಕನೇ ಸ್ಥಾನಕ್ಕೆ ಏರುವ ಭಾರತವು ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಹೊತ್ತಿಗೆ ಐದು ಲಕ್ಷ ಡಾಲರ್ ಆರ್ಥಿಕತೆ ಆಗಲಿದೆ. ಜರ್ಮನಿಯನ್ನು ಹಿಂದಿಕ್ಕಿ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಕೂಡ ಭಾರತ ಬೆಳೆಯಲಿದೆ ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ. ಅದ್ರ ಮುಂದೂ ಆಗ್ಬೋದು, ಅದರ ಹಿಂದೂ ಆಗ್ಬೋದು, based on economic development. G D P ವಿಷಯದಲ್ಲಿ ಮಾತ್ರ ಬೆಳವಣಿಗೆ ಆಗ್ತಾ ಇದೆ, ಇದು ಇಂಪಾರ್ಟೆಂಟ್. ಏನು ಅನುಕೂಲ ಆಗ್ತವೆ? ಬೆಳವ ಆರ್ಥಿಕ ಬೆಳವಣಿಗೆ ಆಗೋದ್ರಿಂದ ಏನು ಅನುಕೂಲ ಆಗ್ತವೆ? Very important. ನೀವು ಎಸ್ ಎ ಬರೆದ್ರೂ ಕೂಡ ಈ ಪಾಯಿಂಟ್ಸ್ ಉಪಯೋಗ ಆಗ್ತವೆ. ಜಾಗತಿಕ ಮಟ್ಟದಲ್ಲಿ ಪ್ರಭಾವ ಹೆಚ್ಚಾಗುತ್ತೆ ಭಾರತದ್ದು, ನೋ ಡೌಟ್ ಇನ್ that. ಇನ್ನು ಪ್ರಭಾವಿ ಕಂಪನಿಗಳು ಭಾರತದತ್ತ ಮುಖ ಮಾಡ್ತವೆ. ಎಲ್ಲಿ ಸಿಕ್ಸ್ಟಿ ಪರ್ಸೆಂಟ್ಗಿಂತನೂ ಜಾಸ್ತಿ ಯುವಕರು ಯಂಗ್ ಏಜ್ನವ್ರು ಇದ್ದಾರೆ. ಆ್ಯಂಡ್ ಯುವಕರಿಂದ ಕೂಡಿರುವಂಥ ಭಾರತ ಆಲ್ರೆಡಿ ಜಿ ಡಿ ಪಿಯಲ್ಲಿ ನಾಲ್ಕನೇ ದೇಶ ಆಗಿದೆ ಅಂದರೆ definitely multinational companies, world's best companies India ಕಡೆ ಇಂಡಿಯಾ ಕಡೆ ಮುಖ ಮಾಡ್ತವೆ. ದೇಶದಲ್ಲಿ ಬಂಡವಾಳ ಹೂಡಿಕೆ ಜಾಸ್ತಿ ಆಗಲಿವೆ. ಅಫ್ಕೋರ್ಸ್ ಪೊಟೆನ್ಷಿಯಲ್ ಇದೆ ಅಂತ ಗೊತ್ತಾದರೆ ಯಾರು ಬೇಕಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಉದ್ಯೋಗ ಅವಕಾಶಗಳು ಹೆಚ್ಚಾಗ್ತವೆ, ಉದ್ಯಮಿಗಳು ಹೆಚ್ಚು ಅವಕಾಶ ಸಿಗ್ತವೆ. ಅಫ್ಕೋರ್ಸ್ ಸ್ಟಾರ್ಟಪ್ ಇಂಡಿಯಾ ನಮ್ಮದೇ ಆದಂಥ ಕ್ರಿಯೇಟ್ ಮಾಡಲಿಕ್ಕೂ ಕೂಡ ಅವಕಾಶ ಸಿಗ್ತವೆ. ಜನರ ಆದಾಯವೂ ಕೂಡ ಏರಿಕೆ ಆಗ್ತದೆ. ಹೆಚ್ಚು ಜನರಿಗೆ ಉದ್ಯೋಗ ಸಿಗೋದ್ರಿಂದ, ಹೆಚ್ಚು ಅವಕಾಶಗಳು ಸಿಗೋದ್ರಿಂದ ಅಫ್ಕೋರ್ಸ್ ಆದಾಯ ಹೆಚ್ಚಾಗುತ್ತೆ. ಜಗತ್ತಿನ ಹತ್ತು ದೊಡ್ಡ ಆರ್ಥಿಕ ಶಕ್ತಿಗಳಲ್ಲಿ ಜಿ ಡಿ ಪಿ ಗ್ರಾತ ಲಕ್ಷ ಕೋಟಿ ಟ್ರಿಲಿಯನ್ ಡಾಲರ್ಗಳಲ್ಲಿ ಭಾರತವನ್ನು ನಾವು ನೋಡಿದರೆ ನೀವು ನೋಡ್ಬೋದು America, China, Germany, Japan, Bharat. So ಇಲ್ಲಿ ಬರೋದನ್ನು ನಾವು ಕಾಣ್ತೀವಿ ಗೈಸ್. ಅದು ಆದಮೇಲೆ Britain, France, Italy, Canada, Brazil ಇರೋದನ್ನು ನಾವು ಕಾಣ್ತೀವಿ. ಜಗತ್ತಿನ ಹತ್ತು ದೊಡ್ಡ ಆರ್ಥಿಕ ಶಕ್ತಿಗಳು ತಲಾವಾರು ಜಿ ಡಿ ಪಿ ಡಾಲರ್ಗಳಲ್ಲಿ ಅಂತ ನೋಡಿದಾಗ Bharat two thousand eight hundred and seventy eight ಇಲ್ಲಿರೋದನ್ನು ನಾವು ಕಾಣ್ತೀವಿ ಗೈಸ್. ಅಂದಾಜು ರೂಪಾಯಿ ಲೆಕ್ಕದಲ್ಲಿ ಭಾರತದ ತಲಾವಾರು ಜಿ ಡಿ ಪಿ ಓಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಟೂ ಪಾಯಿಂಟ್ ತ್ರೀ ಒನ್ ಲಕ್ಷ ಇದ್ದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಟೂ ಪಾಯಿಂಟ್ ಫೋರ್ ಸಿಕ್ಸ್ ಲಕ್ಷಕ್ಕೆ ಏರಲಿದೆ. ಇನ್ನೂ ಏರಬೇಕಾ? ಅಷ್ಟಕ್ಕೆ ಏರಲಿದೆ ಅನ್ನೋದನ್ನು ನೀವು ನೆನಪಿಟ್ಕೊಳ್ರಿ. ಓಕೆ, ಇನ್ನೂ ದೂರ ಸಾಗಬೇಕಿದೆ. It's this is very very important guys. ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಭಾರತ ಹೊರಹೊಮ್ಮಿದರೂ ಕೂಡ ಅರ್ಥವ್ಯವಸ್ಥೆಗೆ ಸಂಬಂಧಿಸಿದಂತೆ ದೇಶದ ಮುಂದೆ ಹಲವು ಸವಾಲುಗಳಿದ್ದಾವೆ. ಅಮೆರಿಕ, ಚೈನಾ ಸೇರಿದಂತೆ ಜಗತ್ತಿನ ಇತರ ಒಂಬತ್ತು ದೊಡ್ಡ ಆರ್ಥಿಕತೆಗಳಿಗೆ ಹೋಲಿಸಿದರೆ ಜಗತ್ತಿನಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥ ಬ ದೇಶ ಭಾರತ. ಭಾರತದ ತಲಾವಾರು ಜಿ ಡಿ ಪಿ ಇಂಪಾರ್ಟೆಂಟ್, ತಲಾವಾರು G D per capita G D P ತುಂಬ ಕಡಿಮೆ ಇದೆ, ಇಂಪಾರ್ಟೆಂಟ್. I M F ಪ್ರಕಾರ ಸದ್ಯ ಭಾರತದ ತಲಾವಾರು G D P two thousand seven hundred and eleven dollar ಅಂದರೆ ಎರಡು ಪಾಯಿಂಟ್ ಮೂರು ಒಂದು ಲಕ್ಷ ರೂಪಾಯಿ ಮಾತ್ರ ಇದೆ. ಮುಂದಿನ ವರ್ಷ ಇದು ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಡಾಲರ್ ಅಂದರೆ ಟೂ ಪಾಯಿಂಟ್ ಫೋರ್ ಸಿಕ್ಸ್ ಲಕ್ಷಕ್ಕೆ ಏರಿಕೆ ಆಗಲಿದೆ. ಬಟ್ ವೆರಿ ಮೈನ್ಯೂಟ್ ಏರಿಕೆ ಆಗಲಿದೆ, ತುಂಬ ಕಡಿಮೆ ಏರಿಕೆ ಆಗಲಿದೆ. ಇನ್ನು ಚೀನಾ ದೇಶದ ಚೈನಾ ದೇಶದ ತಲಾವಾರು ಜಿ ಡಿ ಪಿ ಹದಿಮೂರು ಸಾವಿರದ ಮೂರುನೂರ ಹನ್ನೆರಡು ಡಾಲರ್. ಸಿ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಗೈಸ್. This is what, ಅದಕ್ಕೆ ಭಾರತ ನಾಲ್ಕನೇ ಆರ್ಥಿಕತೆ ಅಂತ ಹ್ಯಾಪಿಯಾಗಿರುವಂಥ ಅವಶ್ಯಕತೆ ಇಲ್ಲ. ಎದಕ್ಕಂದರೆ ಪರ್ ಕ್ಯಾಪಿಟಾ ಜಿ ಡಿ ಪಿಯಿಂದ ಮಾತ್ರ ರಿಯಲ್ ಇನ್ಕಮ್ ಏನಾಗಿದೆ ಅಂತ ನಮಗೆ ಗೊತ್ತಾಗೋದು. ಅಂದರೆ per capita G D P ಚೈನಾದಲ್ಲಿ ಎಷ್ಟಿದೆ? ಲೆವೆನ್ ಪಾಯಿಂಟ್ ತ್ರೀ ಸೆವೆನ್ ಲಕ್ಷ ಇದೆ ಗೈಸ್. ನಮ್ಮದು ಎರಡು ಲಕ್ಷ ಇದೆ, ಹನ್ನೊಂದು ಚೈನಾದಲ್ಲಿಂದ ಹನ್ನೊಂದು ಲಕ್ಷ ಇದೆ. ಅದೇ ಜಪಾನ್ದು ಇಪ್ಪತ್ತೇಳು ಲಕ್ಷ ಇದೆ. ಸಿ, ಜಪಾನ್ ನಾವು ಹಿಂದೆ ಹಾಕಿವಿ ಹಿಂದೆ ಹಾಕಿವಿ ಅಂತಿದ್ದೀವಿ, but per capita G D P ಒಳಗೆ ಜಪಾನ್ ಇಪ್ಪತ್ತೇಳು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ಇದೆ guys. That's a huge amount. America ತಲಾವಾರು G D P ನೋಡಿ ಎಪ್ಪತ್ತೆರಡು ಪಾಯಿಂಟ್ ಸಿಕ್ಸ್ ಸಿಕ್ಸ್ ಲಕ್ಷ ಇದೆ, ನಮ್ಮ ಮ್ಯಾಲಿನ ಎರಡು ಲಕ್ಷ ಇದೆ. ಓಕೆ, ಸಿ ಅಮೇರಿಕಾನ ರೀಚ್ ಆಗಲಿಕ್ಕೆ I don't know how many years it will take and we need to focus on research and development. ಇದನ್ನು ಮಾಡ್ತಾ ಇಲ್ಲ, ಬರೀ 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 ಡೇಟಾ ಆ್ಯಂಡ್ ಬರೀ ಇಂಥ ಡೇಟಾ ಅದು ಗೌರ್ಮೆಂಟ್ ಏನು ಕೊಡುತ್ತೆ ಅದ್ರ ಮೇಲೆ ಫೋಕಸ್ ಮಾಡ್ತಿದ್ದೀವಿ ಅನ್ನೋದು ಈ ಆರ್ಟಿಕಲ್ ಬರೆಯೋರ ಒಂದು ಮೂಲ ಉದ್ದೇಶ ಆಗಿದೆ. ಎಸ್, ರಿಯಾಲಿಟಿ, ಭಾರತದ ತಲಾವಾರು ಜಿ ಡಿ ಪಿ ಎಷ್ಟು ಕಡಿಮೆ ಎಂದರೆ ಪಟ್ಟಿಯಲ್ಲಿ ಅದರ ಸ್ಥಾನ ನೂರರ ಒಳಗೂ ಬರಂಗಿಲ್ಲ. ತಲಾವಾರು G D P per capita G D ಪಿಯಿಂದ count ಮಾಡಿದರೆ ಫೋರ್ತ್ ಲಾರ್ಜೆಸ್ಟ್ ಬಿಡ್ರಿ, ಹಂಡ್ರೆಡ್ ದೇಶಗಳು ಟಾಪ್ ಹಂಡ್ರೆಡ್ ದೇಶಗಳೊಳಗೂ ಬರಂಗಿಲ್ಲ. Okay, observe this, read this paragraph very carefully. ಜನಸಂಖ್ಯೆ ಹೆಚ್ಚಿರುವಾಗ ಎಸ್ ತಲಾ ಆದಾಯ ಜಿ ಡಿ ಪಿ ಮೇಲೆ ಪರಿಣಾಮ ಬೀರ್ತದೆ, ಆದರೆ ತಲಾ ಆದಾಯ ಕಡಿಮೆ ಇರೋದನ್ನು ನಾವು ಕಾಣ್ತೀವಿ. America, Japan, Germany, France, China ಸೇರಿದಂತೆ ಆರ್ಥಿಕವಾಗಿ ಪ್ರಗತಿ ಹೊಂದಿದ ರಾಷ್ಟ್ರಗಳಿಗೆ ಹೋಲಿಸಿದರೆ ಭಾರತದ ತಲಾ ಆದಾಯವು ತೀರಾ ಕಡಿಮೆ ಇದೆ. ವಿಶ್ವ ಬ್ಯಾಂಕ್ನ ವಿಶ್ವ ಅಭಿವೃದ್ಧಿ ವರದಿ, okay, World Development Report twenty twenty four, ಮಧ್ಯಮ ಆದಾಯದ ಬಲೆ, okay, middle income trap, very very important. ವರದಿಯ ಪ್ರಕಾರ ಅಮೆರಿಕ ತಲಾ ಆದಾಯ sixty seven point four two lakh ಇದ್ದರೆ ಜಪಾನ್, ಬ್ರಿಟನ್ ಮತ್ತು ಜಪಾನ್, ಫ್ರಾನ್ಸ್, ಬ್ರಿಟನ್ಗಳಲ್ಲಿ ತಲಾ ಆದಾಯ ಕ್ರಮವಾಗಿ ಮೂವತ್ತೇಳು ಲಕ್ಷ ಇದೆ. ಭಾರತದ್ದು just two point one lakh ಇದೆ. ನೋಡಿ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಆ್ಯಕ್ಚುಲಿ ಇದು ಜಾಸ್ತಿ ಇರಬೇಕು. ಫೋರ್ತ್ ಲಾರ್ಜೆಸ್ಟ್ Economy ತೊಗೊಂಡು ಏನು ಮಾಡೋದು? ನಮ್ಮ ಒಂದು ಸರ್ಕಾರದ ಕಡೆಯಿಂದ ಡೇಟಾ ಇಟ್ಕೊಂಡು ಇವರೇನು ಬಿಡುಗಡೆ ಮಾಡ್ತಿದ್ದಾರೆ. How does it matters guys? ಯಾವ ದೇಶದ ತಲಾ ಆದಾಯವು ಹನ್ನೊಂದು ಪಾಯಿಂಟ್ ತೊಂಬತ್ತೈದು, ಓಕೆ, ಹನ್ನೊಂದು ಲಕ್ಷದ ತೊಂಬತ್ತೈದು ಸಾವಿರದ ಏಳ್ನೂರ ನಲವತ್ತಾರಕ್ಕಿಂತ ಹೆಚ್ಚು ಇರುತ್ತದೋ, ಹನ್ನೊಂದು ಲಕ್ಷಕ್ಕಿಂತ ಹೆಚ್ಚು ಇರುತ್ತದೋ ಅದು ಒಂದು ಡೆವಲಪ್ಡ್ ಕಂಟ್ರಿ ಅಂತ ವಿಶ್ವ ಬ್ಯಾಂಕ್ ಕರೀತದೆ, ಮುಂದುವರಿದ ದೇಶ ಅಂತ ಕರೀತದೆ. ಭಾರತದ ಎರಡು ಲಕ್ಷ ಐತ್ರೋ ಗೈಸ್, ಹನ್ನೊಂದು ಲಕ್ಷದ ತೊಂಬತ್ತೈದು ಸಾವಿರ ಅಂದರೆ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚಿಗೆ ಇರಬೇಕು, ಓಕೆ, ತಲಾ ಆದಾಯ. ಬಟ್ ಭಾರತದ್ದು ಟೂ ಪಾಯಿಂಟ್ ಒನ್ ತ್ರೀ ಲಕ್ಷ ಇದೆ ಬರೇ.
ಸೊ ಎಲ್ಲಿ ಯಾಕೆ ಅನ್ನೆಸೆಸರಿ ಓವರ್ ಆಗಿ ಭಾರತವನ್ನು ತೋರಿಸ್ತಿದ್ದಾರೆ? ನಿಜವಾದ ಅಭಿವೃದ್ಧಿ ತಲಾ ಆದಾಯದಲ್ಲಿ ಹೆಚ್ಚಿಗೆ ಆದಾಗ ಮಾತ್ರ. Okay, G D P growth is definitely ನಾವು ಕೊಟ್ಟಿರುವಂಥ ಡೇಟಾ ಮೇಲೆ ಆಗಿರುತ್ತೆ ಅನ್ನೋದು ಇವ್ರ ತರ್ಕ. I hope you understood the analysis. Okay, ದಶಕದಲ್ಲಿ ತಲಾ ಆದಾಯ ದುಪ್ಪಟ್ಟು ಆಗಿದ್ದರೂ ಕೂಡ ಆಗಬೇಕಿನ್ನು ಬೇರೆ ದೇಶಗಳಿಗೆ ಹೋಲಿಸಿದರೆ ಭಾರತದಲ್ಲಿ ತುಂಬ ಕಡಿಮೆ ಇರೋದನ್ನು ನಾವು ಕಾಣ್ತೀವಿ. ಸೊ ಆಫ್ಟರ್ ನೈನ್ಟೀನ್ ನೈಂಟಿ ತಲಾ ಆದಾಯ ಹೆಚ್ಚಿಗೆ ಆಗ್ತಾ ಇದೆ, no doubt in that. But ಇನ್ನೂ ಭಾಳಷ್ಟು ಹೆಚ್ಚಿಗೆ ಆಗ್ಬೇಕು. ಹನ್ನೊಂದು ಲಕ್ಷ ಮೇಲಿರೋರ್ನ ಮಾತ್ರ ಮುಂದುವರಿಯುತ್ತಿರುವ ದಾ ದೇಶ ಅಂತ ಕರೀತಾರೆ. ಆ್ಯಂಡ್ ಇವತ್ತು ನಮ್ದಿರೋದು ಇಷ್ಟಕ್ಕೆ. ಮುಂದುವರಿಯುತ್ತಿರುವ ಮುಂದುವರಿದ ದೇಶ ಅನ್ನಿಸ್ಕೊಳ್ಳೋಕ್ಕೆ ಇನ್ನೂ ಎಷ್ಟು ವರ್ಕ್ ಮಾಡಬೇಕು ಗೈಸ್? I M F ಅಂಕಿಸಂಶಗಳು ಹೇಳ್ತವೆ, ದೇಶವು ಜಾಗತಿಕವಾಗಿ ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ ಎಂಬುದನ್ನು ಸಂಭ್ರಮಿಸಲು ಇನ್ನೂ ದೂರ ಸಾಗಬೇಕಿದೆ. ಸಚ್ I opening ಒಂದು ಆರ್ಟಿಕಲ್ ಗೈಸ್. ನಿರುದ್ಯೋಗ, ಬಡತನ, ಅನಕ್ಷರತೆ, ಆರೋಗ್ಯ ಕ್ಷೇತ್ರದ ಸಮಸ್ಯೆಗಳು, ಮೂಲ ಸೌಕರ್ಯಗಳ ಕೊರತೆ, ಸಾಮಾಜಿಕ ಆರ್ಥಿಕ ಅಸಮಾನತೆ, ಲಿಂಗ ತಾರತಮ್ಯ ಇವೆಲ್ಲವೂ ಕೂಡ ಇನ್ನೂ ಭಾರತದೊಳಗಿದ್ದಾವೆ. ಓಕೆ, ಸೇರಿದಂತೆ ಹಲವು ಸಮಸ್ಯೆಗಳು ದೇಶವನ್ನು ಈಗಲೂ ಕೂಡ ಕಾಡ್ತಾ ಇದ್ದಾವೆ. Poverty is the biggest enemy of India. ಭಾರತವು ಇವುಗಳನ್ನೆಲ್ಲ ಮೆಟ್ಟಿ ನಿಂತಾಗ ಮಾತ್ರ ದೇಶ ನಿಜವಾಗಿಯೂ ದೊಡ್ಡ ಆರ್ಥಿಕ ಶಕ್ತಿಯಾಗಲಿದೆ ಎಂದು ಹೇಳ್ತಾರೆ ಆರ್ಥಿಕ ತಜ್ಞರು. ಓಕೆ, ಸೊ ಈ ಒಂದು ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಗೈಸ್. ಈವನ್ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿದರೂ ಕೂಡ ಕೆಲವೊಂದು ವಿದ್ಯಾರ್ಥಿಗಳು, sir please make one more video regarding this. I hope you enjoyed the video and I told the reality regarding our economic development. Okay, so whatever real things are there, we have to focus on per capita income. ನಮ್ಮ ತಲಾ ಆದಾಯದ ಮೇಲೆ ನಾವು ಫೋಕಸ್ ಮಾಡಲೇಬೇಕು, ಅದನ್ನು ಹೆಚ್ಚಿಗೆ ಮಾಡಲೇಬೇಕು. India should not trap in middle income trap. Okay, ಈ ಕಡೆ ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಂದರೆ ಈ ಕಡೆ ಇನ್ಕಮ್ ಹೆಚ್ಚು ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇಲ್ಲ, ಎಷ್ಟಿದೆ ಅಷ್ಟೇ ಇದೆ. But in terms of G D P ನಾವೇನಾದರೂ ಕೌಂಟ್ ಮಾಡಿದರೆ ಅದು ಹೆಚ್ಚಿಗೆ ಬರ್ತಾ ಇದೆ, ನೋ ಡೌಟ್ ಇನ್ that, ಒಳ್ಳೆಯದು. ಆದರೆ ಜನಸಂಖ್ಯೆಯನ್ನು ಕಡಿಮೆ ಮಾಡೋದ್ರ ಜೊತೆಗೆ ಪರ್ ಕ್ಯಾಪಿಟಾ ಇನ್ಕಮ್ ಮಾಡೋದ್ರಿಂದ, ಇನ್ಕ್ರೀಸ್ ಮಾಡೋದ್ರಿಂದ ಮಾತ್ರ ಭಾರತ ಮುಂದುವರಿಲಿಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಇಂಡಿಯಾ ಫೋರ್ತ್ ಲಾರ್ಜೆಸ್ಟ್ Economy ಅಂತ ಜಾಸ್ತಿ ಶೋ ಅಪ್ ಮಾಡುವಂಥ ಅವಶ್ಯಕತೆ ಇಲ್ಲ. ಬಟ್ ಪರ್ ಕ್ಯಾಪಿಟಾ ಇನ್ಕಮಲ್ಲಿ ಹಂಡ್ರೆಡ್ ದೇಶಗಳು, ಜಗತ್ತಿನ ನೂರು ದೇಶಗಳೊಳಗೂ ಎಲ್ಲೂ ಭಾರತಕ್ಕೆ ಸ್ಥಾನ ಸಿಗೋದಿಲ್ಲ. This is reality, it's very very important. Okay, so thank you so much for watching the video. I hope ನಿಮಗೆ ಇದು ಅನಾಲಿಸಿಸ್ ಮಾಡಲಿಕ್ಕೆ, ಎಸ್ಸೆ ಬರೀಲಿಕ್ಕೆ, ಬೇರೆ ಆನ್ಸರ್ಸ್ ಬರೀಲಿಕ್ಕೆ ಆ್ಯಂಡ್ ಫ್ಯಾಕ್ಟ್ಸ್ನ ನೆನ್ಪಿಟ್ಕೊಳ್ಳಿಕ್ಕೆ ಈ ವಿಡಿಯೋ ಉಪಯೋಗ ಆಗಿದೆ ಅಂತ ತಿಳ್ಕೊತೀನಿ. Bye, take care.